ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಭೂಪಾಲ್ ಮಾತಾಡ್ತಿದ್ದೇನೆ. BP ನ್ಯೂಸ್ನ ಏನು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿರ್ತಕ್ಕಂಥ ವಾರದ ಅತಿಥಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಇವತ್ತು ನಮ್ಮ ವಾರದ ಅತಿಥಿಯಾಗಿ ಬೋಯಪಾಟಿ ವಿಷ್ಣುವರ್ಧನ್ ಅವರು ನಮ್ಮ ಜೊತೆಗಿದ್ದಾರೆ. ಕಾಂಗ್ರೆಸ್ನ ಮುಖಂಡರು ಕೂಡ ಹೌದು, ಕಾಂಗ್ರೆಸ್ನ ಕಟ್ಟ ಏನು ಕಾರ್ಯಕರ್ತರು ಅಂತಲೂ ಕರೆಯಲಾಗ್ತದೆ. ಸೊ ಹಾಗಾಗಿ ಕಾಂಗ್ರೆಸ್ನ ಅತ್ಯಂತ ಕರಗತ ಮಾಡಿಕೊಂಡು ಸುಮಾರು ಒಂದು 15ರಿಂದ 20 ವರ್ಷ ಅನುಭವ ಇರತಕ್ಕಂಥ ವಿಷ್ಣುವರ್ಧನ್ ಬೋಯಪಾಟಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣಂತೆ. ಅವರು ಯಾವ ರೀತಿಯಾದಂಥ ಒಂದು ಕಾಂಗ್ರೆಸ್ನ ಬಗ್ಗೆ ಆಗಿರ್ಬೋದು, ಈಗಿನ ಹೊಸ ಸ್ಥಿತಿಗತಿಗಳಲ್ಲಿ ಅದು ರಾಜ್ಯದಲ್ಲಾಗಿರ್ಬೋದು, ರಾಷ್ಟ್ರದಲ್ಲಿ ಆಗಿರ್ಬೋದು, ಯಾವ್ಯಾವ ರೀತಿಯಾದಂಥ ಒಂದು ಘಟನೆಗಳು ನಡೆಯುತ್ತೆ ಅದ್ರ ಬಗ್ಗೆ ಅವರು ಯಾವ ರೀತಿಯಾದಂಥ ಪ್ರತಿಕ್ರಿಯೆಗಳನ್ನು ನೀಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣಂತೆ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ನಮ್ಮ ವೀಕ್ಷಕರಿಗೆ ವಾರದ ಅತಿಥಿಯಾಗಿ ನಿಮ್ಮನ್ನು ನಾವು ಈ ಬಾರಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಇದನ್ನೆಲ್ಲ ಚರ್ಚೆ ಮಾಡೋದಕ್ಕಿಂತ ಕೆಲವೊಂದು ವಿಷಯಗಳು ನಿಮ್ಮ ಹತ್ರ ತುಂಬ ಚರ್ಚೆ ಮಾಡೋವಿದ್ದಾವೆ. ಅವೆಲ್ಲ ಚರ್ಚೆ ಮಾಡೋದಕ್ಕಿಂತ ಒಂದು ನಮ್ಮ ಎಲ್ಲ ವೀಕ್ಷಕರಿಗೆ, ಅದು ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ ಈ ಭಾಗದಲ್ಲಿ ತುಂಬ ನಮ್ಮ ಮಾಧ್ಯಮ ಪ್ರಚಲಿತವಿದೆ. ಹಾಗಾಗಿ ನಿಮ್ಮದೊಂದು ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ. ನಾನು ಬೋಯಪಾಟಿ ವಿಷ್ಣುವರ್ಧನ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 16 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಟಾಸ್ಕ್ ಫೋರ್ಸ್ ಕಾಂಗ್ರೆಸ್ ಸಮಿತಿಯಲ್ಲಿ ಬ್ಲಾಕ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಅದೇ ರೀತಿ 2013ರಿಂದ 18ರವರೆಗೆ ಏನು ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅದರಲ್ಲಿ ನಾನು ರಾಜ್ಯ ಮದ್ಯಪಾನ ನಿಗಮ ಮಂಡಳಿಯ ನಿರ್ದೇಶಕನಾಗಿ ಕೂಡ ನಾನು 2 ವರ್ಷ ಸೇವೆ ಸಲ್ಲಿಸಿದ್ದೀನಿ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಬಳ್ಳಾರಿ ನಗರಕ್ಕೆ ಸೇವೆ ಸಲ್ಲಿಸಿದ್ದೀನಿ. ಈಗ ಬಳ್ಳಾರಿ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಕಾರ್ಯಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಸೊ ರೈಟು, ಈಗ ನೋಡಿದ್ರೆ ಈ ವಿಷ್ಣುವರ್ಧನ್ ಬೋಯಪಾಟಿ ಅವರಿಗೆ ಮತ್ತು ಕಾಂಗ್ರೆಸ್ ಇದು ಯಾವಾಗ ಕನೆಕ್ಟ್ ಆಯಿತು ಅಂತ, ಯಾಕಂದರೆ ನೀವು ಅಷ್ಟು ಕಾಂಗ್ರೆಸ್ನ ನೀವು ಮೈಗೂಡಿಸ್ಕೊಂಡು ನೋಡಿದ್ರೆ ಸೊ ಅದು ಕಾಂಗ್ರೆಸ್ ಹೆಂಗೆ ಕನೆಕ್ಟ್ ಆಯಿತು, ಯಾಕಷ್ಟು ನಿಮ್ಗೆ ಗಟ್ಟಿಯಾಗಿ ಇಟ್ಕೊಂತ ಕಾಂಗ್ರೆಸ್ ಅಂತ?
ಘಟನೆ ಅಂದರೆ ಸರ್, ನಾನು ಚಿಕ್ಕವನಿಂದ ಮಹಾತ್ಮ ಗಾಂಧೀಜಿಯವರು, ಅದೇ ರೀತಿ ಜವಾಹರ್ಲಾಲ್ ನೆಹರು ಅವರ ಎಲ್ಲ ಅವರ ಚರಿತ್ರೆಯನ್ನು ಓದಿದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ
ಬಾಲ್ಯದಲ್ಲಿ ಕೂಡ ತುಂಬ ಸಲ ಆಗಸ್ಟ್ 15 ಅಂದರೆ ಎಲ್ಲರೂ ಚಾಕ್ಲೇಟ್ ತಿಂದು ಮನೆಗೆ ಹೋಗ್ತಿದ್ರು.
ಹ್ಞೂ
ನಾನು ಆಗಸ್ಟ್ 15 ಅಂದರೆ ಏನು, ಅದು ಇಂಡಿಪೆಂಡೆನ್ಸ್ ಡೇ ಅಂತಾರೆ, ಆದರೆ ಯಾಕೆ ಇಂಡಿಪೆಂಡೆನ್ಸ್ ಡೇ ಅಂತಾರೆ, ಆ ಇಂಡಿಪೆಂಡೆನ್ಸ್ ಡೇ ಯಾಕೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ಯಾರ್ಯಾರು ಅದಕ್ಕೆ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದೀನಿ ಸರ್.
ಹ್ಞೂ
8ನೇ ಕ್ಲಾಸ್ಗೆಲ್ಲ ಆಲ್ಮೋಸ್ಟ್ ಎಲ್ಲ ತಿಳ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ
ಆವಾಗ ಜವಾಹರ್ಲಾಲ್ ನೆಹರು ಅವರು ಪ್ರಪ್ರಥಮವಾಗಿ ನಮ್ಮ ದೇಶವನ್ನು ಆಳಿದ್ದಾರೆ. ಅವರು ಸುಮಾರು 16 ವರ್ಷ ಅವ್ರು ಆಳಿದ್ದು, ಇವತ್ತಿಗೂ ಅದು ಒಂದು ರಿಕಾರ್ಡ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಕೂಡ ಸ್ವಾತಂತ್ರ್ಯ ಸಮಯದಲ್ಲಿ ಅವರು ಹೋರಾಡಿ, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಒಂದು ಸಮಯದಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ನ್ಯಾಷನಲ್ ಅಧ್ಯಕ್ಷರಾಗಿದ್ದರು.
ಹ್ಞೂ
ಅದಕ್ಕಾಗಿ ಆ ಭಾವಜಾಲ ನನ್ನಲ್ಲಿದೆ.
ಹ್ಞೂ
ನಾವು ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದೇ ಭಾರತ ದೇಶಕ್ಕಾಗಿ, ಭಾರತ ದೇಶ ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿದೆ.
ಹ್ಞೂ
ಅದಕ್ಕಾಗಿ ನಾನು ತುಂಬ ಕಾಂಗ್ರೆಸ್ ಪಕ್ಷಕ್ಕೆ ಹತ್ತಿರವಾಗಿದ್ದೇನೆ
ಹ್ಞೂ ಓಕೆ. ಸೊ ನೀವು ಎಷ್ಟು ವರ್ಷ ಆಯಿತು ಅಥವಾ ಕಾಂಗ್ರೆಸ್ ಸೇರ್ಪಡೆ ಆದಂಥ ದಿನಗಳನ್ನು ನೆನೆಸ್ಕೊಳ್ಳೋ ಆಗಿದ್ರೆ ಏನು ನೆನೆಸ್ಕೋಬೋದು ನೀವು ಅಂತ?
ಸರ್. ಆಗ 2007ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ತುಂಬ ಮೈನಿಂಗ್ ಮಾಫಿಯಾ ಇತ್ತು ಸರ್.
2007.
2007ರಲ್ಲಿ ತುಂಬ ಮೈನಿಂಗ್ ಮಾಫಿಯಾ ಇತ್ತು.
ಒಂದು 10 ವರ್ಷ ಇತ್ತದು.
ಆಲ್ಮೋಸ್ಟ್ 2005ರಿಂದ ಸ್ಟಾರ್ಟ್ ಆಯಿತು ಅದು.
ಹ್ಮ್
2000 ತುಂಬ ಪೀಕ್ ಲೆವೆಲಲ್ಲಿತ್ತು. ಬಿಹಾರಿಂದ ಕೂಡ ಮಾಫಿಯಾ ಜನ ಬಂದು ಇಲ್ಲೆಲ್ಲ ಅವರು ಇಲ್ಲಿರೋ ನಾಯಕರಿಗೆ ಹಿಂಬಾಲಕರಾಗಿ ದೌರ್ಜನ್ಯ ಮಾಡೋದೆಲ್ಲ ಬಿಹಾರವರು.
ಹ್ಮ್
ಗನ್ನೆಲ್ಲ ಇಟ್ಕೊಂಡು ತಿರುಗ್ತಾಯಿದ್ರು. ಆ ಕಲ್ಚರ್ ನನಗೆ ಸರಿಯಾಗಿ ಹಿಡಿಸಿದ್ದಿಲ್ಲ. ಯಾಕಂದರೆ ಈ ಕರ್ನಾಟಕ ಅನ್ನೋದು, ಈ ಕರ್ನಾಟಕ ಅಂದ್ರೇ ತುಂಬ ಪ್ರತಿಯೊಬ್ಬರೂ ಲೈಕ್ ಮಾಡೋ ಪ್ಲೇಸ್ ಇದು. ತುಂಬ ಶಾಂತಿಯುತವಾಗಿರೋದು. ಪೊಲೀಸ್ ಕೂಡ ಸರ್ ಅಷ್ಟೇ ಸ್ನೇಹಜೀವಿಗಳಿಲ್ಲಿ, ಅಷ್ಟೇ ಸ್ಟ್ರಿಕ್ಟು, ಅಷ್ಟೇ ಸ್ನೇಹಜೀವಿಗಳು. ಇಂಥ ಪ್ರದೇಶದಲ್ಲಿ ಬಂದು ಇವರು 2007ರಿಂದ ಮೈನಿಂಗ್ ಮಾಫಿಯಾ ತಂದು ಇಲ್ಲೆಲ್ಲ ದರೋಡೆ ಮಾಡಿ ಎಲ್ಲ ಕಬ್ಜಾ ಮಾಡಿ, ನೀವೆಲ್ಲ ನೋಡಿರ್ಬೋದು ಎಲ್ಲನೂ. ತುಂಬ ಮೈನಿಂಗಿಂದ ಕೂಡ ತುಂಬ ಧೂಳು ಎಲ್ಲ, ಎಷ್ಟೋ ಜನ ಮೈನಿಂಗ್ ಲಾರಿಗಳ ಕೆಳಗಡೆ ಬಿದ್ದು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರಿಗೇನು ಇಷ್ಟುವರೆಗೆ ಏನೂ ಪರಿಹಾರ ಇಲ್ಲ ಆ ಥರ.
ಹ್ಮ್
ಅದಕ್ಕಾಗಿ ಅವತ್ತಿಂದನೇ ನಾನು ಒಂದು ರಾಜಕೀಯಕ್ಕೆ ಬಂದು ಈ ಥರ ಈ ವ್ಯವಸ್ಥೆಯನ್ನೆಲ್ಲ ಚೇಂಜ್ ಮಾಡೋ ಒಂದು ಅಟ್ಲೀಸ್ಟ್ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಕೈಯಿಂದ ಏನಾದರೂ ಮಾಡೋಣ, ಬಳ್ಳಾರಿ ಜಿಲ್ಲೆಗೆ ಏನಾದ್ರು ಸೇವೆ ಸಲ್ಲಿಸೋಣ ಅಂಥೇಳಿ ಅವತ್ತಿನ ದಿನ ನಮ್ಮ ರಾಜಕೀಯಕ್ಕೆ ಬಂದೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ನೀವು ಇಷ್ಟು ವರ್ಷ ರಾಜಕೀಯ ಅನುಭವವನ್ನು ಇಟ್ಕೊಂಡು ಬಂದಿದ್ದೀರಿ. ಸೊ ಈಗಿನ ಸ್ಥಿತಿಗತಿಗೆ ನೋಡಿದ್ರೆ, ಅಂದರೆ ಯಾಕಂದರೆ ಬಹುತೇಕ ಎಲ್ಲ ಕಡೆನೂ ಕಾಂಗ್ರೆಸ್ ಗೆದ್ದಿರೋದ್ರಿಂದ ಕಾಂಗ್ರೆಸ್ ಮಯವಾಗಿಬಿಟ್ಟಿದೆ ಈಗ ಸದ್ಯದಲ್ಲಿ ಬಳ್ಳಾರಿಯಲ್ಲಿ.
ಹ್ಞೂ ಹ್ಞೂ ಹೌದು.
ಆದರೆ ಈ ಕಾಂಗ್ರೆಸ್ನ ಮಾಜಿ ಸಚಿವರಾದಂತಹ ನಾಗೇಂದ್ರ ಅವರು ಇವಾಗ ಒಂದು ಏನೋ ಒಂದು ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಅವರ ಅನುಪಸ್ಥಿತಿ ಮತ್ತು ಇಲ್ಲಿ ಉಳಿದಂತಹ ಕೆಲವೊಂದು ಘಟನೆಗಳನ್ನು ನೋಡಿದಾಗ ಬಳ್ಳಾರಿ ಜಿಲ್ಲೆಯಲ್ಲಿ ಸ್ವಲ್ಪ ಕಾಂಗ್ರೆಸ್ ಇಳಿಮುಖ ಆಗ್ತಿದೆ ಅಂತ ಅನ್ಸಂಗಿಲ್ವ? ಯಾಕಂದ್ರೆ ಬಿಜೆಪಿ ಅವರು ಸ್ವಲ್ಪ ಜಾಸ್ತಿನೇ ಮುನ್ನೆಲೆಗೆ ಬರ್ತಾ ಇದ್ದಾರೆ, ಇಲ್ಲಿ ಕಾಂಗ್ರೆಸ್ ಎಲ್ಲೋ ಇಳಿಮುಖವಾಗ್ತಿದೆ ಅನ್ನೋ ಅಂತ ಅನಿಸ್ತಾ ಇಲ್ಲ ಮೇಲ್ನೋಟಕ್ಕೆ?
ಇಳಿಮುಖ ಏನೂ ಆಗ್ತಾ ಇಲ್ಲ ಸರ್. ಇವರು ಸಂಡೂರಿಂದ ಅವ್ರು ಏನು MLA ಗೆದ್ದರು ನಮ್ಮ ತುಕಾರಾಮ್ ಸರ್ ಅವರು, ಮತ್ತೆ ಅಲ್ಲಿ ರಾಜೀನಾಮೆ ಮಾಡಿ ಇವಾಗ ಏನು MP ಆಗಿ ಗೆದ್ದಿದ್ದಾರೆ, ಅಲ್ಲಿ ಇಳಿಮುಖ ಎಲ್ಲಿ ಕಾಣಿಸ್ತಾ ಇದೆ ಸರ್? ನಾವು ಗೆದ್ದು ಬಂದಿದ್ದೀವಿ, ಇವಾಗ ಕೂಡ ಜನಗಳಲ್ಲಿ ಇದ್ದೀವಿ, ಪ್ರತಿಯೊಂದು ಅವರ ಸೇವೆ ಸಲ್ಲಿಸ್ತಾ ಇದ್ದೀವಿ, ಯಾವುದೇ ಕೆಲಸ ನಿಂತಿಲ್ಲ.
ಹ್ಮ್ ಹ್ಮ್
ಯಾವ ಒಂದು ಸುಳ್ಳು ಹಗರಣದಲ್ಲಿ ನಮ್ಮ ನಾಗೇಂದ್ರ ಅವರನ್ನು ಸುಮ್ಮನೆ ಆರೋಪಿ ಅಂತ ಹೇಳಿ ಜೈಲಲ್ಲಿ ಹಾಕಿದ್ದಾರೆ.
ಹ್ಮ್
ಸಿಟ್ಟು ನಮ್ಮ ರಾಜ್ಯದ ಸಿಟ್ಟು ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ.
ಹ್ಮ್
ಇಡಿ ನೋಡಿದ್ರೆ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಅಂದರೆ ಇವರು ಏನಾದರೂ ಅವ್ರಿಗೆ ತುಂಬ BJP offers ಬಂದಿದೆ ಸರ್ ನಾಗೇಂದ್ರನ್ ಅವ್ರಿಗೆ, ಅಸಲು ಹೋಗೇ ಇಲ್ಲ ಅವರು, ಅದಕ್ಕೆ ಜೈಲಿಗೆ ಹೋಗಿದ್ದಾರೆ.
ಹ್ಮ್
ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೇನೆ, ಕಾಂಗ್ರೆಸ್ ಪಕ್ಷದಲ್ಲೇ ಸಾಯ್ತೇನೆ ಅಂತ ಹೇಳಿ ಅವತ್ತಿನ ದಿನ ಅವರು ಅರೆಸ್ಟ್ ಮಾಡುವಾಗ ಬಿಫೋರ್ ಹೇಳಿದರು ಅವರು.
ಹ್ಮ್.
ಅದಕ್ಕಾಗಿ ಇವರು ನೋಡಿ ಸರ್, BJP ಪಕ್ಷ ಹೇಗಂದರೆ ಅವರು ಯಾವಾಗಲೂ ಅಧಿಕಾರದಲ್ಲಿರಬೇಕು, ಇಲ್ಲ ಅಂದರೆ ಇಂಡೈರೆಕ್ಟಾಗಿ ಹಿಂದ್ಗಡೆಯಿಂದ ಬಂದು ಈ ಥರ ಅರೆಸ್ಟ್ಗಳೆಲ್ಲ ಮಾಡಿ ಅವ್ರನ್ನ ಕುಗ್ಗಿಸಿ ಅವ್ರ ಹತ್ರ ರಾಜೀನಾಮೆ ಮಾಡಿಸಿ ಮತ್ತೆ BJPಲಿ ಕರ್ಕೋಬೇಕಂತ ಹೇಳಿ ಅವರ ಪ್ಲ್ಯಾನ್ ಆಗುತ್ತೆ
ಈಗ ತುಕಾರಾಮ್ ಅವರು MP ಆಗಿರೋದು ಬಳ್ಳಾರಿಗೆ ಅಥವಾ ಸಂಡೂರಿಗೆ ಅಂತ? ಸಂಡೂರಲ್ಲಿ ಒಂದು ಸಣ್ಣದು ಏನೋ ಒಂದು 4 ಜನ ಇರೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ತುಕಾರಾಮ್ ಅವರು ಅಟೆಂಡ್ ಆಗ್ತಾರೆ. ಅಲ್ಲಿದ್ದವರಿಗೆ ಅವರಿಗೆ ಅನುಮಾನ ಆಗಿದೆ, ಇವರು MLAನ MPನ ಅಂತೇಳಿ. ಅದು ಯಾಕೆ ಈ ಥರ, ಯಾಕಂದ್ರೆ ಕೇಂದ್ರೀಕೃತ ಆಗ್ತಾರೆ ಅಂತ ಇಲ್ಲೊಂದು ಆಫೀಸ್ ಓಪನ್ ಮಾಡೋಕ್ಕೂ ಕೂಡ ವಿಚಾರ ಮಾಡ್ತಾರೆ.
ಸರ್. ಅವರು ಅಲ್ಲ ಸರ್, ಅವರು ಕಾರ್ಯಕರ್ತ ಬೇಸಿಂದ ಬಂದಿರೋರು ಅವರು. ಅವ್ರು ಇವತ್ತಿಗೂ ಹೇಳ್ತಾರೆ, ನಾನು MLA ಅಲ್ಲ, MP ಅಲ್ಲ, ನಾನೊಬ್ಬ ಸಣ್ಣ ಕಾರ್ಯಕರ್ತ. 4 ಸಾರಿ MLA ಗೆದ್ದರೂ ಕೂಡ ಮತ್ತು ಒಂದು ಸಾರಿ MP ಆಗಿ ಗೆದ್ದರೂ ಕೂಡ ಅವರು ಕಾರ್ಯಕರ್ತನಾಗಿ ಹೆಸರು ಎನಿ ಟೈಮ್ ನೀವು ಫೋನ್ ಮಾಡಿ ತೆಗಿತಾರೆ ಅವರು. ಅವ್ರು ತೆಗೆದು ಮಾತಾಡ್ತಾರೆ, ಏನು ವಿಷ್ಣು ಏನು ಬೇಕಾಗಿದೆ, ಏನು ಕೆಲಸ ಬೇಕಾಗಿದೆ, ನನ್ನಿಂದ ಏನಾದರೂ ನಿನಗೆ ಸಹಾಯ ಬೇಕಾಗಿದೆ, ಆ ಥರ ಮಾತಾಡ್ತಾರೆ ಅವರು. ಕಾರ್ಯಕರ್ತ ಸ್ಥಾಯಿಯಿಂದ ಬಂದಿರೋರು ಆ ಥರ ಕೆಲಸ ಮಾಡ್ಬೇಕು ಸರ್ ಅವರು.
Right, okay. ಬಳ್ಳಾರಿಯವರು ಮತದಾನ ಮಾಡಿದಾರಲ್ಲ, ಬಳ್ಳಾರಿಯವ್ರನ್ನೇ ಇಲ್ಲಿ ಇಲ್ಲಿ ಮತದಾರ ನೋಡ್ರೆ ಯಾರು ಅಂತ.
ಸರ್ ಪ್ರತಿ ಕಾರ್ಯಕ್ರಮ ಬರ್ತಾ ಇದ್ದಾರೆ ಅವರು. ಬಳ್ಳಾರಿಯಿಂದ ಬಂದು ಮೊನ್ನೆ ಇದು KDB meeting ನಡೀತು, ಇಲ್ಲಿಗೆ ಬಂದರು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ ಅವ್ರು. ಆ್ಯಕ್ಚುಲಿ ಮೇನ್ ಡಿಲ್ಲಿಗೆ ಹೋಗ್ತಾರೆ ಸರ್, ಡಿಲ್ಲಿ ಪಾರ್ಲಿಮೆಂಟೇರಿಯನ್ ಅವರು. ಲೋಕಲಲ್ಲಿ ಇರ್ಬೋದು, ಯಾಕಂದರೆ ಸಂಡೂರು ಸ್ವಂತ ಕ್ಷೇತ್ರ ಅವ್ರದ್ದು, ಅಲ್ಲೇ ಗೆದ್ದಿದ್ರು, ಅಲ್ಲೇ ಒಡನಾಟ ಇದೆ, ಜನಗಳ ಮನಸ್ಥಿತಿಯಲ್ಲೂ ಎಲ್ಲ ಗೊತ್ತಿರೋರು ಅವರು. ಏನೋ ಪ್ರಾಬ್ಲಮ್ಸ್ ಬಂದರೆ ಮತ್ತು ಅಲ್ಲಿ ಮನೆ ಹತ್ರ ಬರ್ತಾರೆ, ಅವ್ರ ಹತ್ರ ಅವ್ರು ಮಾತಾಡ್ತಾರೆ. ಇಲ್ಲ ಅಂದರೆ ಏನಾದ್ರು ಫಂಕ್ಷನ್ಸ್ ಇದ್ದರೆ ಅಲ್ಲಿಂದ ಅಲ್ಲಿಗೆ ಹೋಗ್ತಾರೆ, ಅದು ತಪ್ಪೇನಿದೆ?
ಸೊ ಅದೇ ರೀತಿ ನಾವು ಇದು ಬಳ್ಳಾರಿ ನಗರಕ್ಕೆ ಬಂದರೆ
ಹ್ಞೂ
ಏನು ಯುವ MLA ಆದಂತಹ ನಾರಾ ಭರತ್ ರೆಡ್ಡಿ ಅವರ ಕಾರ್ಯವೈಖರಿ ಹೇಗೆ ಅನಿಸ್ತದೆ ನಿಮ್ಮ ಪ್ರಕಾರ? ಯಾಕಂದರೆ ತುಂಬ ಚರ್ಚೆ ಆಗ್ತಿರ್ತಕ್ಕಂಥದ್ದು ಅದು. ಅಂದರೆ ಏನಾದರೂ ಇನ್ನೂ ಕ್ಲಾರಿಟಿ ಬಂದಿಲ್ಲ, ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಿಮ್ಮ ಪ್ರಕಾರ ಏನು ಅನ್ಸುತ್ತೆ? ನೀವು being a youngster of young politician, ನಿಮಗೆ ಏನು ಅನಿಸುತ್ತೆ? ನೀವು ಒಬ್ಬ ಯುವ ನಾಯಕ, ಒಬ್ಬ ಯುವ MLA ಹೋಗೋ ದಾರಿಯಲ್ಲೇ ಅವ್ರು ಹೋಗ್ತಿದ್ದಾರೆ ಅಂತ ಅನ್ಸುತ್ತಾ?
ನಮ್ಮ ನಾರಾ ಭರತ್ ರೆಡ್ಡಿ ಅವರು ಯಾವತ್ತಿಗೂ ನೋಡಿ ಒಂದ್ಸಲ ಒಂದು ಆಫೀಸ್ ಬಂದಿರ್ಬೋದು ನೀವು,
ಹ್ಞೂ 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 ಹ್ಞೂ
ಅಲ್ಲಿ ವಿಜಯೀಭವ ಆಫೀಸಲ್ಲಿ ಬಳ್ಳಾರಿ ಮೋಕ ರೋಡಲ್ಲಿದೆ.
ಹೌದು. ಹ್ಞೂ
ಅಲ್ಲಿ ಅವ್ರು ಇದ್ದಾಗ ಎಷ್ಟು ಜನ ಅಲ್ಲಿ ಸಾಮಾನ್ಯ ಜನರು ಪ್ರತಿಯೊಬ್ಬರು, ಸರ್ ನಮ್ಮ ಮನೆ ಇಲ್ಲ, ನಾನು ಅಂಗವೈಕಲ್ಯ ಇದ್ದೀನಿ, ನಂಗೆ 2 ವೀಲರ್ ಬೇಕು, 3 ವೀಲರ್ ಬೇಕು, ನಮಗೆ ಇಲ್ಲಾಂದರೆ ನಮ್ಮ ಬಡವರು ಇದ್ದೀವಿ, ನಮ್ಮ ಹೆಣ್ಮಗು ಚೆನ್ನಾಗಿ ಓದ್ತಾ ಇದೆ, ಅವ್ರು ಲ್ಯಾಪ್ಟಾಪ್ ಕೊಡಿಸಿ, ಬುಕ್ಕುಗಳು ಕೊಡಿಸಿ, ಫೀಸ್ ಕಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಎಷ್ಟೋ ಬಡ ಜನಕ್ಕೆ ಮದುವೆಗೆ ದುಡ್ಡು ಕೊಟ್ಟಿದ್ದಾರೆ ಅವರು. ಇಷ್ಟವರೆಗೆ ಯಾವ ಪೇಪರಲ್ಲಿ ಬಂದಿಲ್ಲ ಇದು. ಮದುವೆ ದುಡ್ಡು ಕೊಟ್ಟಿದ್ದಾರೆ, ಮನೆ ಇಲ್ದವ್ರಿಗೆಲ್ಲ ಮನೆ ಮಾಡಿಸ್ತಾ ಇದ್ದಾರೆ,
ನಿಮ್ಮ ಪ್ರಕಾರ ಏನು ಪ್ರಗತಿ ಕಡೆ ಹೋಗ್ಬೇಕಾಗಿದೆ, ಆ ನಿಟ್ಟಲ್ಲಿ ಹೋಗ್ತಾ ಇದೆ.
ಹೋಗ್ತಾ ಇದೆ ಸರ್. ಯಾಕಂದರೆ ಈಗ ಒಂದು ದಿನ ಆದರೂ ಪ್ರತಿಪಕ್ಷದವರು
ಹ್ಞೂ ಹ್ಞೂ
BJPಯವರು ಬಳ್ಳಾರಿ ನಗರ ಅಭಿವೃದ್ಧಿಯಲ್ಲಿ ಕುಂಠಿತಗೊಂಡಿದೆ ಅಂತ ಒಂದು ಸಾರಿ ಮಾತಾಡಿದ್ದಾರೆ ಅವರು.
ಅಂದರೆ ಪ್ರಗತಿ ಹೊಂದ್ತಾ ಇದೆ ನಿಮ್ಮ ಪ್ರಕಾರ?
ನಿಧಾನ ಹೋಗ್ತಾ ಇದೆ ಸರ್. ನಮ್ಮದೇ ಸರ್ಕಾರ ಇದೆ. ಇಲ್ಲ ನೋಡ್ರಿ, ಇವಾಗ ಮುನ್ಸಿಪಾಲ್ಟಿ ನಮ್ಮದೇ, ಕಾರ್ಪೊರೇಷನ್, ಮೊನ್ನೆ MP ಗೆದ್ವಿ, ಮತ್ತು ಆದಮೇಲೆ ಸ್ಥಳೀಯ ಸಂಸ್ಥೆಗಳ MLC ಗೆದ್ವಿ, ಎಲ್ಲ ನೀಟಾಗಿ ನಡೀತಾ ಇದೆ.
ಹ್ಞೂ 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 ಸೊ ಈಗ ಅದೇ ರೀತಿಯಲ್ಲಿ ರಾಜ್ಯ ಮಟ್ಟಕ್ಕೆ ನಾವು ಬಂತು ಅಂತಂದರೆ, ಈಗ ಸಿದ್ದರಾಮಯ್ಯ ಅವರ ಮೇಲೆ ಇವತ್ತು ಏನು ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ಒಂದು ಏನೋ ತನಿಖೆ ಮಾಡೋದಕ್ಕೆ ಆದೇಶ ಕೊಟ್ಟಿದೆ.
ಹ್ಞೂ ಹೌದು,
ಸೊ ಇದು ಭಾಳ ಹಿನ್ನಡೆ ಆಗುತ್ತೇನೋ ಮುಂದಿನ ದಿನಮಾನಗಳಲ್ಲಿ. ಯಾಕಂದರೆ ಕಾಂಗ್ರೆಸ್, ಯಾಕಂದರೆ ಅವರು ಮುಖವಾಣಿ, ಇವಾಗ ಸದ್ಯದ ಮುಖವಾಣಿ ಅವರು, ಅವ್ರನ್ನ ಕಟ್ಟಾಕುವಂಥ ಪ್ರಯತ್ನ ಅಥವಾ ಎಲ್ಲಾದರೂ ಕುಗ್ಗು ಬಿಡ್ತಾರೇನೋ ಅಂತ ಅನ್ಸಲ್ಲ?
ಎಲ್ಲಿ ಕುಗ್ಗಲ್ಲ ಸರ್, ಅವರು ಆನೆ ಇದ್ದಂಗೆ ಕಾಂಗ್ರೆಸ್ ಪಾರ್ಟಿಗೆ. ಅವ್ರು ಹೇಳ್ತಾರೆ, ಒಂದು ಮೀಟಿಂಗಲ್ಲಿ ಹೇಳಿದ್ರು, ನಾನು ಒಂಟಿ ಸಲಗ, ನಾನು ನಡೆದಿದ್ದೆ ದಾರಿ ಅಂತ ಹೇಳಿ.
ಹಂಗಂತ ಹೇಳಿ ಸಿದ್ದರಾಮಯ್ಯವ್ರನ್ನ ಕುಗ್ಸೋ ಯಾರೂ ನಾಯಕರಿಲ್ಲ ಸರ್ ಇಷ್ಟವರೆಗೇನು. ಅವರು ಏನೋ ಒಂದು ಕೆಟ್ಟ ಕಾಲ ನಡೀತದೆ ಅಷ್ಟೇ. ನಾವೆಲ್ಲ ಕಾರ್ಯಕರ್ತರು, ನಾಯಕರು ಸಿದ್ದರಾಮಯ್ಯ ಸರ್ ಅವ್ರ ಹಿಂದೆ ಇದ್ದೀವಿ. ನಿಜವಾಗ್ಲೂ ಆ ಭಗವಂತ, ಆ ಚಾಮುಂಡಿ ತಾಯಿ ಅವ್ರನ್ನ 100% ಅವ್ರಿಗೆ ಆಶೀರ್ವಾದ ಕೊಡುತ್ತೆ. ಇದೇನು ಇವು ಹಗರಣ ಅಂತ ಹೇಳ್ತಾ ಇದ್ದಾರೆ, ಇದನ್ನು ಹಗರಣ ಮುಕ್ತವಾಗಿ ಸದ್ಯದಲ್ಲೇ ಅವ್ರು ಹೊರಗೆ ಬರ್ತಾರೆ ಅಂತ ಹೇಳಿ ತುಂಬ ನಂಬಿಕೆ ಇದೆ ನಮಗೆ.
ಅಲ್ಲ, BJPಯವರು ಕಮೆಂಟ್ ಮಾಡೋದಾಯಿತು, ಅವರ ರಿಯಾಕ್ಟ್ ಮಾಡೋದೇನು ಅಂತಂತಂದರೆ, ರಾಹುಲ್ ಗಾಂಧಿಯವರು ಸಂವಿಧಾನನ ಕೈಲಿಡ್ಕೊಂಡು ಓಡಾಡ್ತಾರೆ, ಆ ಸಂವಿಧಾನಕ್ಕೆ ಗೌರವ ಕೊಡಬೇಕಾದ್ರೆ ಸಿದ್ದರಾಮಯ್ಯ ಅವರು ತತ್ಕ್ಷಣವೇ ರಾಜೀನಾಮೆ ಕೊಟ್ಟು ಹಿಂದೆ ಸರಿಬೇಕಾಗಿರೋದು, ಅದು ಕಾನೂನು ಕೊಡುವಂಥ ಗೌರವ. ಆ ಗೌರವವನ್ನು ಕಾಂಗ್ರೆಸ್ನವರು ಧಿಕ್ಕರಿಸಕತ್ತಾರ.
<laughs> ಸರ್, ಇದೊಂದು ದೊಡ್ಡ ಜೋಕ್ ಸರ್. ಯಾಕಂದ್ರೆ ಈಗ ನಾವು ವೈಟ್ ಶರ್ಟ್ ಹಾಕಿದ್ದೀನಿ ನಾನು.
ಹ್ಮ್
ವೈಟ್ ಶರ್ಟ್ ಸುಮ್ಮನೆ ನೀವು ಬಂದು ಇಂಕ್ ಹಾಕ್ತೀರಿ.
ಹ್ಮ್
ಇಂಕ್ ಹೋಗ್ಬೇಕಂದ್ರೆ ಎಷ್ಟು ಸರ್ ಒಗಿಬೇಕು ಸರ್ ಇದನ್ನು?
ಹ್ಮ್
ಏನಿಲ್ಲ ಅಂದರೂ ಕೂಡ 5-10 ಸಾರಿ ಒಗಿಬೇಕು ಇದನ್ನು. ಅವಾಗ ಇಂಕ್ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಮ್
ಹಾಕಿದ್ದು ನೀವು, ಬಿದ್ದಿದ್ದು ನನಗೆ.
ಹ್ಮ್
ಆ ಕಳಂಕ ಹೋಗ್ಬೇಕಂದ್ರೆ ಎಷ್ಟು ದಿನ ಆಗುತ್ತೆ? ಅದೇ ರೀತಿ ಇವರು ಏನೇನೋ ಅವ್ರ ಯಾರ್ಯಾರ ರಾಜ್ಯಗಳಲ್ಲಿ ಕಾಂಗ್ರೆಸ್ಸು ಮತ್ತು ಕಾಂಗ್ರೆಸ್ ಏತರ BJP ಏತರ ಯಾರ್ಯಾರು ಪ್ರಭುತ್ವ ಇದೋ ಅದನ್ನೆಲ್ಲ ಅವರು ಹಿಂದೆಯಿಂದ ಹೊಡೆಯೋಕೆ ನೋಡ್ತಾ ಇದ್ದಾರೆ. ನಾವು 136 ಸೀಟ್ ತೊಗೊಂಡು ಭರ್ಜರಿ ಜಯಗೊಳಿಸಿ ಇವತ್ತಿನ ದಿನ ಪ್ರಭುತ್ವದಲ್ಲಿ ಕೂತ್ಕೊಂಡಿದ್ದೀವಿ. ಅದಕ್ಕೆ ಏನಾದರೂ ಹುಡುಕ್ತಾ ಇದ್ದಾರೆ, ಏನೂ ಸಿಕ್ಕಿಲ್ಲ. ಯಾವುದೋ ಮೂಡ ಹಗರಣ ಅಂತ ಹೇಳಿ ಇವತ್ತಿನ ದಿನ ಅವ್ರ ಪಾತ್ರನೇ ಇಲ್ಲ.
ಹ್ಮ್
ಅದರಲ್ಲಿ ತಂದುಕೊಟ್ಟು ಇವತ್ತಿನ ದಿನ ಪ್ರಜಾಪ್ರತಿನಿಧಿಗಳು ಕೋರ್ಟ್ ಅವರು ಇವತ್ತಿನ ಆದೇಶ ನೀಡಿದೆ ಲೋಕಾಯುಕ್ತಗೆ. ಅದೇನು ಬರುತ್ತೋ ನೋಡೋಣ ಸರ್. ಎಲ್ಲ ಕಾಂಗ್ರೆಸ್ ಹಿರಿಯರು ಇದ್ದಾರೆ, ಹೈಕಮಾಂಡ್ ಇದೆ, ಕಾನೂನು ಇದೆ. ಆ ಕಾನೂನು ಚೌಕಟ್ಟೆಲ್ಲ ನಾವು ಹೋಗ್ತೀವಿ
ಒಂದು ವೇಳೆ ವಿಷಯ ವಿಪರೀತಕ್ಕೆ ಹೋಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಬಂದರೆ ನಿಮ್ಮ ಪ್ರಕಾರ ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ಬೋದು ಅಂತ ಅನ್ಸುತ್ತೆ?
ಸರ್. ಯಾಕಂದರೆ ಇದು ಹೈಕಮಾಂಡ್ ಬಿಟ್ಟಿದ್ದ ವಿಚಾರ. ನಾನು ತುಂಬ ಸಣ್ಣವನಾಗ್ತೀನಿ ಮುಖ್ಯಮಂತ್ರಿ ಅವರ ಬಗ್ಗೆ ಮಾತಾಡಬೇಕಂದ್ರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ, ಕಾರ್ಯಕರ್ತರು ಹೈಕಮಾಂಡ್ ಇರ್ಬೋದು, ಬಟ್ ಇದು ತುಂಬ ಸೆನ್ಸಿಟಿವ್ ವಿಚಾರ ಸರ್.
ಕಾರ್ಯಕರ್ತರು ಹೈಕಮಾಂಡ್ರೆಲ್ಲ ಮಾತಾಡಿ. ಹ್ಮ್
ಯಾರು ಯಾವ ಕಾರ್ಯಕರ್ತರು ನಾವು ತುಂಬ ನಿಯತ್ತಿಂದ, ನಮ್ಮ ಪಕ್ಷ ಕಾಂಗ್ರೆಸ್ ಶಿಸ್ತು ಪಕ್ಷ, ಈ ಶಿಸ್ತಿನ ಪಕ್ಷ ತುಂಬ ಶಿಸ್ತಿನ ಸಿಪಾಯಿಯಾಗಿ ಯಾವುದೇ ರೀತಿ ಹೈಕಮಾಂಡ್ ನಿರ್ಧಾರ ತಗೊಳ್ಳುತ್ತೋ ಅದರ ತಲೆಬಾಗಿ ನಾವು ನಡೆಯೋ ಕಾರ್ಯಕರ್ತರು ನಾವು. ಅದಕ್ಕಾಗಿ ಈ ಸೆನ್ಸಿಟಿವ್ ವಿಷಯದಲ್ಲಿ ಹೈಕಮಾಂಡ್ಗೆ ಬಿಟ್ಟಿದ್ದು ಸರ್ ನಿರ್ಧಾರ.
ಕೇಂದ್ರಕ್ಕೆ ಬಂದರೆ NDA ಸರ್ಕಾರ ಸ್ಥಾಪನೆ ಮಾಡಿ ಒಂದು 100 ದಿನಗಳು ಯಶಸ್ವಿಯಾಗಿ ಪೂರೈಸಿದೆ.
ಹೌದು ಸರ್.
ಸೊ ಪ್ರಾರಂಭದಲ್ಲಿ ನೀವೆಲ್ಲ ಏನು ಹೇಳಿದ್ರಿ, ಕಾಂಗ್ರೆಸ್ಸರೆಲ್ಲ ಇನ್ನೊಂದು 10 ದಿನದಲ್ಲಿ 15 ದಿನದಲ್ಲಿ ಬಿದ್ದೋಗ್ಬಿಡ್ತದೆ ಕಾಂಗ್ರೆಸ್ಸು, ಇದನ್ನು ಒಂದು ತಿಂಗಳಲ್ಲಿ ಕಾಂಗ್ರೆಸ್ ಬಿದ್ದೋಗ್ಬಿಡುತ್ತೆ, ಇದು ಇನ್ನೊಂದು ತಿಂಗಳಲ್ಲಿ BJP ಈ ಒಂದು ಈ ಒಕ್ಕೂಟ ಬಿದ್ದೋಗ್ಬಿಡ್ತದೆ, ಮತ್ತು ನಮ್ಮ ಇಂಡಿಯಾ ಒಕ್ಕೂಟ ಬರುತ್ತೆ ಅಂತೇಳಿ ನೀವೇ ಘಂಟಾಘೋಷವಾಗಿ ಎಲ್ಲ ಹೇಳಿದ್ರಿ. ಸೊ ಬಟ್ ಈಗ ಅವ್ರು ಭಾಳ ಕಂಫರ್ಟಬಲ್ ಆಗಿದ್ದಾರೆ, ಮೊದಲಿಗಿಂತಲೂ ಗಟ್ಟಿಯಾಗಿದ್ದಾರೆ.
ಮೊದಲಿಗಿಂತ ಗಟ್ಟಿ ಏನಿಲ್ಲ ಸರ್. ಅವ್ರು ಬಂದಿರೋದು ಬಿಲೋ 272, 240 ಪ್ಲಸ್ ಬಂದಿದೆ BJPಗೆ. ಇವಾಗ ಇರೋದು ಯಾರು ಅವ್ರಿಗೆ? ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು.
ಹ್ಮ್
ಅವರು ಗೋಡೆ ಮೇಲೆ ಬೆಕ್ಕು ಥರ ಇದ್ದಾರೆ ಅವರು.
ಹ್ಮ್
ಅವ್ರ ಕಾಲು ಯಾವಾಗ ಜಾರುತ್ತೋ ಗೊತ್ತಿಲ್ಲ.
ಹ್ಮ್
ಅವ್ರಿಗೆ ಏನೇನು ಅನುದಾನ ಬೇಕೋ ಇವಾಗ ಕೊಡ್ತಾ ಇರೋ ಸದ್ಯಕ್ಕೆ ಅವರು ಏನಾದ್ರು ಸ್ವಲ್ಪ ಅನುದಾನ ಕೊಡೋದು, ಅವ್ರ ತಕ್ಕಾಗಿ ಏನು ಕೆಲಸಕ್ಕೆ ನಡೆದಿಲ್ಲ, ಆಟೋಮೆಟಿಕ್ ಅವರು ಸರ್ಕಾರ ಬೀಳಿಸೋದು ಅವರಿಬ್ಬರೇ, ನಿತೀಶ್ ಕುಮಾರ್ ಅವರು, ಚಂದ್ರಬಾಬು ನಾಯ್ಡು ಅವರು. ಅದಕ್ಕಾಗಿ ನಾವು ಹೇಳಿದ್ದು ಅವತ್ತಿನ ದಿನ ನೀವು ಫುಲ್ ಮೆಜಾರಿಟಿ ಇದ್ದರೆ ನಾವೇನು ಮಾತಾಡ್ತಿದ್ದಿಲ್ಲ, ನೀವೆಲ್ಲ ಮಿತ್ರ ಪಕ್ಷ ಎಲ್ಲ ಸೇರಿ ಮಾಡಿದ್ದೀರಿ, ಎಷ್ಟು ದಿನ ಇರುತ್ತೆ ಸರ್ ಇದು?
ಅಂದರೆ ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಆಗೋ ಅವಕಾಶ ಸಿಗ್ಬೋದು ಅನ್ಸುತ್ತಾ?
100ಕ್ಕೂ 100 ಮುಂದಿನ ದಿನಗಳಲ್ಲಿ ನಮ್ಮ ದೇಶನ ಆಳೋದೇ ರಾಹುಲ್ ಗಾಂಧಿ ಅವರು.
ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದರೆ, ಈ ಥರ ಇಶ್ಯೂಗಳನ್ನ ನೋಡೋದಾದರೆ, ಈಗ ಮೊನ್ನೆ ಆಂಧ್ರ ಪ್ರದೇಶದ TTD Tirumala Tirupati ದೇವಸ್ಥಾನದಲ್ಲಿ ಏನೋ ಒಂದು ಪವಿತ್ರವಾದಂಥ ಒಂದು ಪ್ರಸಾದದಲ್ಲಿ ಎನಿಮಲ್ ಫ್ಯಾಟ್ನ ಬಳಸಲಾಗ್ತಿದೆ ಅಂತೇಳಿ ಚರ್ಚೆ ಆಗಿದ್ದು, ಅದನ್ನು ದೃಢೀಕರಣ ಆಗಿರೋದು ಕೂಡ ತುಂಬ ಚರ್ಚೆ ಆಗ್ತಿದೆ ರಾಜ್ಯ ಮಟ್ಟದಲ್ಲೆಲ್ಲ, ರಾಷ್ಟ್ರ ಮಟ್ಟದಲ್ಲಿ ಆಗ್ತಿರ್ತಕ್ಕಂಥದ್ದು.
ಹ್ಞೂ ಹೌದು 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 ಹೌದು
ನೀವು ಕೂಡ ತಿರುಪತಿ ದೇವಸ್ಥಾನನ ಆರಾಧಿಸೋದ್ರಿಂದ ಸೊ ನಿಮಗೆ ಆ ಒಂದು ಇಶ್ಯೂನ ಯಾವ ರೀತಿ ನೋಡ್ತೀರಿ ನೀವು ಅಂತ?
ಸರ್, ನಿಜವಾಗ್ಲೂ ಈ ಇನ್ಸಿಡೆಂಟ್ ನಡಬಾರ್ದಾಗಿತ್ತು ಸರ್. ಯಾಕಂದ್ರೆ ದೇವ್ರ ವಿಷಯದಲ್ಲಿ ಪಕ್ಷಕ್ಕೆ ಬರಲ್ಲ, ಇದರಲ್ಲಿ ಯಾರೇ ಇರಲಿ ತುಂಬ ನಿಯತ್ತಿಂದ ನಿಯಮಗಳಿಂದ ದೇವ್ರನ್ನ ಸೇವೆ ಸಲ್ಲಿಸಬೇಕು. ಇವಾಗ ನೋಡಿದ್ರೆ ಮೊನ್ನೆ ಗುಜರಾತ್ ಲ್ಯಾಬ್ಗೆ ಕಳಿಸಿದ್ರು ಆಂಧ್ರ ಪ್ರದೇಶ ಗೌರ್ಮೆಂಟ್ ಆ ಲಡ್ಡು ಪ್ರಸಾದವನ್ನು.
ಹೌದು ಹೌದು.
ಅದರಲ್ಲಿ ಏನು ಬಂತು, ಮೀನಿಂದ ಏನು ಆಯಿಲ್ ತೆಗಿತಾರಲ್ಲ, ಆ ಮೀನಿನ ಆಯಿಲು, ಮೀನಿನ ಫ್ಯಾಟು, ಅದೇ ರೀತಿ ಹಂದಿ ಫ್ಯಾಟ್, ಅದೇ ರೀತಿ ನಮ್ಮ ಎಮ್ಮೆ ಕೊಬ್ಬು, ಇವೆಲ್ಲ ಮಿಶ್ರಣ ಮಾಡಿ ಮಾಡ್ತಾಯಿದ್ದಾರೆ.
ಫ್ಯಾಟು. ಹಾಂ ಹ್ಞೂ
ಆ್ಯಕ್ಚುಲಿ ಬಂಗಾರದಂಥ ನಮ್ಮ KMF ನಂದಿನಿಯಿಂದ ಹೋಗ್ತಾಯಿತ್ತು, ಕರ್ನಾಟಕದಿಂದ ನಂದಿನಿಯಿಂದ ತುಪ್ಪ ಹೋಗ್ತಾಯಿತ್ತು.
ಅದು ಸ್ಟಾಪ್ ಮಾಡ್ತಾರೆ.
ಇದನ್ನು ಸ್ಟಾಪ್ ಮಾಡಿದ್ದಾರೆ. ಹೋದ ಆಂಧ್ರ ಪ್ರದೇಶ ಅದೇನಿತ್ತು 2019ರಿಂದ 2024ರವರೆಗೆ ಏನಿತ್ತು ಜಗನ್ಮೋಹನ್ ರೆಡ್ಡಿ ಅವ್ರ ಪ್ರಭುತ್ವ, ಅವ್ರನ್ನ ಅದನ್ನು ತಳ್ಳಿಬಿಟ್ಟು ಅವ್ರ ಸ್ವಂತ ಯಾವುದೋ AR foods ಅಂತೇಳಿ, AR dairy foods Tamil Nadu ದಿಂಡಿಗಲ್ಲಲ್ಲಿದೆ, ಅದರಿಂದ ಇವರು ಕಡಿಮೆ ರೇಟ್ಗೆ ತೊಗೊತಾ ಇದ್ದಾರೆ.
20. ಹ್ಞೂ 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 ಹಾಂ.
ಕೊಟೇಶನಲ್ಲಿ ಹೆಚ್ಚಿಗೆ ರೇಟ್ ಹಾಕಿ ಅವರು ತೋರಿಸಿದ್ದಾರೆ. ಅವ್ರು ಏನು ಲಾಭಾಪೇಕ್ಷೆಯಿಂದ, ಏನಾದರೂ ಲಾಭಾಪೇಕ್ಷೆಯಿಂದ ಮಾಡ್ಕೊಳ್ಳಿ.
ಅಲ್ಲ, ಲಾಭ ನಷ್ಟ ಒಂದು ಕಡೆ ಆದರೆ ಅಷ್ಟು ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳಿಗೆ ಭಾವನೆಗೆ ಧಕ್ಕೆ ಆಗುತ್ತಲ್ಲ, ಆ ಧಕ್ಕೆನ ಆ ಭಾವನೆನ ಮತ್ತೆ ತುಂಬಿಕೊಡೋಕ್ಕಾಗುತ್ತೆ ಇವರಿಂದ ಅಂತ.
ಅಸಲು ಆಗಲ್ಲ ಸರ್. ಯಾವ ಥರ ತುಂಬ್ತಾರೆ ಅವರು?
ಹಾಂ
ಇಷ್ಟು ದಿನ ಈ 5 ವರ್ಷ ನಾವೆಲ್ಲ ತಿಂದಿದ್ದೀವಲ್ಲ ಸರ್. ನಾವು ಏನಂತೀವಿ, ತಿರುಪತಿಗೆ ಹೋದರೆ ಏನಪ್ಪ ತಿರುಪತಿಗೆ ಹೋಗಿದೆಯಲ್ಲ ಲಡ್ಡು ತಂದಿದೆ ಅಂತ ಹೇಳ್ತೀವಿ, ಬೇರೆ ಏನು ಕೇಳಲ್ಲ ನಾವು.
ಹ್ಞೂ
ಅಂದರೆ ಅಷ್ಟು ಪವಿತ್ರವಾದ ಲಡ್ಡು ಅದು.
ಹ್ಞೂ
ಆ ಥರ ಮಿಶ್ರಣ ಮಾಡ್ತಾ ಇದ್ದಾರೆ ಅಂದರೆ ನಮ್ಗೆ ಎಷ್ಟು ಮನಸ್ಸು ನೋವಾಗಿರುತ್ತೆ, ನಮ್ಗೆ ಎಷ್ಟು ಧಕ್ಕೆ ಬಂದಿರುತ್ತೆ.
ಹ್ಞೂ
ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಇರೋ ಸರ್ಕಾರ TDP, BJP ಮತ್ತು ಜನಸೇನಾ
ಹ್ಞೂ
ಅವ್ರ ಸರ್ಕಾರದಲ್ಲಿ ಆಗಿರೋ ಇಂಥ ದೊಡ್ಡ ದುರಂತವನ್ನು ಒಬ್ಬ BJP ನಾಯಕ ಬಳ್ಳಾರಿಯಲ್ಲಾಗಲಿ ಕರ್ನಾಟಕ ರಾಜ್ಯದಲ್ಲೇ ಆಗಲಿ ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡಬೇಕಾಗಿತ್ತಲ್ಲ ಅವರು, ಇದನ್ನು ಅಟ್ಲೀಸ್ಟ್ ಖಂಡಿಸಬೇಕಲ್ಲ ಅವರು.
ಹ್ಞೂ
ಸರ್, ಎಲ್ಲೋ ಜಮ್ಮು ಕಾಶ್ಮೀರ ಎಲ್ಲೋ ಏನೋ ನಡೆದ್ರೆ ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ DC office ಮುಂದೆ ಕೂತು. ಅಂದರೆ ಅಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಇಲ್ಲಾಂದರೆ ನಮ್ಮ ಮಿತ್ರ ಪಕ್ಷಗಳ ಸರ್ಕಾರ ಇರುತ್ತೆ. ಅದಕ್ಕಾಗಿ ಅವರು ಧರಣಿ ಮಾಡ್ತಾರೆ. ಇದಕ್ಕಾಗಿ ಅವರು ಒಬ್ಬರು ಮಾತಾಡ್ತಾ ಇಲ್ಲ. ಎಂಥ ದುರಂತ ಸರ್ ಇದು. ಎಷ್ಟೋ ಸಾವಿರ ವರ್ಷಗಳ ತಿರುಪತಿ ದೇವಸ್ಥಾನದ ಒಂದು ಚರಿತ್ರೆ ಇದೆ.
ಎಷ್ಟು ಸರ್, ಕಲಿಯುಗ ದೈವ, ನಮ್ಮ ವಿಶ್ವಕ್ಕೆ ಅವರು ದೇವರು, ಪ್ರಪಂಚದ ದೇವರವರು. ಅಂಥ ದೇವರ ಒಂದು ಪವಿತ್ರವಾದ ಪ್ರಸಾದದಲ್ಲಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕಲ್ತಿ ಮಾಡಿ ಒಂದು ಪ್ರಸಾದ ಕೊಡ್ತಾ ಇದ್ದಾರೆ ಅಂದರೆ, ಈ ಥರ ವ್ಯವಹಾರ ಹೊರಗೆ ಬಂದಾಗ ಪ್ರಧಾನಮಂತ್ರಿಯಿಂದ ಹಿಡಿದು ಬಳ್ಳಾರಿ ರಾಜ್ಯದ ಬಳ್ಳಾರಿ ಜಿಲ್ಲೆ ಯಾವುದೇ ಒಬ್ಬ ನಾಯಕರು ಯಾಕೆ ಇದನ್ನು ಖಂಡಿಸ್ತಾ ಇಲ್ಲ? ನಮ್ಮ ರಾಹುಲ್ ಗಾಂಧೀಜಿಯವರು ಒಂದು 5 ದಿವಸ ಕೆಳಗಡೆ ಅದು ಮಾತಾಡಿದ್ರು ಅದ್ರ ಬಗ್ಗೆ, ಇದ್ರ ಬಗ್ಗೆ ಪ್ರಕರಣ ದಾಖಲೆ ಮಾಡಬೇಕು, ಇಮಿಡಿಯೇಟಾಗಿ CBI ವಹಿಸಬೇಕು ಇದನ್ನು ಅಂತ ಹೇಳಿ.
ಸರ್, ಈಗ ಅಲ್ಲಿ ಜಗನ್ ಅವರು ಹೇಳ್ತಾರೆ ಇದೆಲ್ಲ ಆರೋಪ ಮಾತ್ರ ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಇದು ಅವ್ರು ಅಂದುಕೊಂಡಂತೆ ಯಾವುದೂ ಇಲ್ಲಿಲ್ಲ, ಇದು ರಾಜಕೀಯಕ್ಕೋಸ್ಕರ ತಮ್ಮ ಲೋಪದೋಷಗಳನ್ನು ಮುಚ್ಚಿಟ್ಟೋಕ್ಕೋಸ್ಕರ ಈ ಟಾಪಿಕ್ನ ಪಿಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಸರ್, ಲೋಪದೋಷಗಳು ಈಗ ಮುಚ್ಚಿಟ್ಕೊಳ್ಳೋಕ್ಕೆ ಅದು ಲ್ಯಾಬ್ ರಿಪೋರ್ಟ್ ಬಂದಿರೋದು ಗುಜರಾತದಿಂದ.
ಹ್ಮ್
ಗುಜರಾತ್ ಮಹಾನಾಯಕರು ಯಾರು ಸರ್?
ಹ್ಮ್
BJP ನಮ್ಮ ನರೇಂದ್ರ ಮೋದಿ ಅವರು, ನರೇಂದ್ರ ಮೋದಿ ಪ್ರಧಾನಿ ಅವರು, ಅಲ್ಲಿಂದ ಬಂದಿರೋ ಅವ್ರ ಸ್ವಂತ ರಾಜ್ಯದಿಂದ ಆ ಲ್ಯಾಬಿಂದ ಬಂದಿದೆ ರಿಪೋರ್ಟು.
ಹ್ಮ್ ಹ್ಮ್
ಆ ರಿಪೋರ್ಟಲ್ಲಿ ಏನು ತೋರಿಸ್ತಾರೆ? ಇಲ್ಲ ಇಲ್ಲ ಹಂದಿ ಕೊಬ್ಬಿದೆ, ಮತ್ತು ಜಂತುನ ಫ್ಯಾಟ್ ಇದೆ, ಅದೇ ರೀತಿ ಮೀನಿನ ಫ್ಯಾಟ್ ಇದೆ ಅಂತ ಹೇಳಿ ಕಳಿಸ್ತಾರೆ.
ಹ್ಮ್
ನಾವಲ್ಲಿ ಕಳಿಸಿಲ್ಲ, ಯಾರು ಕಳಿಸಿಲ್ಲ. ಅಲ್ಲಿರೋದೇ BJP ಪ್ರಭುತ್ವ ಇದೆ ಗುಜರಾತ್ ರಾಜ್ಯದಲ್ಲಿ. ಅಲ್ಲಿಂದ ಬಂದಿರೋ ರಿಪೋರ್ಟ್ ಪ್ರಕಾರ ನಾವು ಮಾತಾಡ್ತಾ ಇದ್ದೇವೆ. ಇಲ್ಲಿ ಇದರಲ್ಲಿ ಮತ್ತೆ ಸುಳ್ಳೇನಿದೆ? ಅದಕ್ಕಾಗಿ ಸರ್, ಅವರು ದೇವರು ಏನೂ ನೋಡಲ್ಲ ಸರ್ BJP ಅವರು. ಅವ್ರಿಗೆ ಬೇಕಾಗಿರೋದು ಅಧಿಕಾರ. ಯಾವುದೇ ಮಟ್ಟದಲ್ಲಿ ನಾವು ಅಧಿಕಾರ ಚಲಾಯಿಸಬೇಕು, ಅಧಿಕಾರದಲ್ಲಿ ಇರಬೇಕು, ಯಾವುದೇ ಇರಲಿ, ಆ ದೇವ್ರು ಇರಲಿ, ಮತ್ತು ಮಿಕ್ಕಿದ್ವಿ ಏನಾದರೂ ಬೇಕಾದ ವಿಷಯ ಇರಲಿ, ನಾವು ಬರಬೇಕಷ್ಟೇ ಅಧಿಕಾರ.
ಇಷ್ಟೆಲ್ಲದರ ಮಧ್ಯೆ ತಿರುಪತಿ ತಿರುಮಲ ದೇವಸ್ಥಾನದ ಭಕ್ತಾದಿಗಳಿಗೆ ನೀವು ಯಾವ ರೀತಿಯಂತ ಒಂದು ಸಮಾಧಾನ ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್, ನಾನು ಭಕ್ತರಿಗೆ ಒಂದೇ ಹೇಳ್ತೇನೆ, ಭಕ್ತರು ಯಾವಾಗಲೂ ಮುಗ್ಧರು ಸರ್.
ಹ್ಮ್
ಭಕ್ತರು ಯಾವಾಗಲೂ ದೇವ್ರನ್ನ ನಂಬಿಕೊಂಡು ದೇವಸ್ಥಾನ ಹೋಗ್ತಾರೆ ಹೊರತು ಯಾವುದೇ ರಾಜಕೀಯ ನಾಯಕರು ನಂಬಿಕೊಂಡು ಹೋಗಲ್ಲ.
ಹ್ಮ್
ದೇವ್ರು ನಂಬಿಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಅವರು ಇವತ್ತಿಗೂ ಒಬ್ಬ ಭಕ್ತರು ಕೂಡ ಯಾರು ಕೂಡ ತುಂಬ ಮನಸ್ಸು ನೊಂದಿದ್ದಾರೆ ಹೊರತು ಯಾರು ಬೀದಿಗೆ ಬಂದು ಏನು ಮಾತಾಡಿಲ್ಲ ಸರ್. ಯಾಕಂದರೆ ಆ ದೇವರು ನೋಡ್ಕೊತಾರೆ. ಮೊನ್ನೆ ಒಂದು 3 ದಿವಸ ಕೆಳಗಡೆಯಿಂದ ಮತ್ತೆ ಒಳ್ಳೆ ಲಡ್ಡು ಮತ್ತು ಅದನ್ನು ಬರ್ತಾ ಇದೆ ಅಂತ ಹೇಳಿ ನಮ್ಮ ಬಳ್ಳಾರಿ ನಮ್ಮ ಫ್ರೆಂಡ್ ಹೋಗಿ ಬಂದರು. ತುಂಬ ಸುವಾಸನೆ ಇತ್ತು, ತುಂಬ ರುಚಿ ಇತ್ತು.
ಹ್ಮ್
ಲಾಸ್ಟ್ ಟೈಮ್ ಲಡ್ಡು ಏನು ಕೊಡ್ತಿದ್ರಲ್ಲ ಸರ್, ಅದು ಒಂದು 2 ದಿನಕ್ಕೆ ಡ್ರೈ ಆಗ್ತಿತ್ತು ಸಣ್ಣ ಲಡ್ಡು.
ಹ್ಮ್ ಹ್ಮ್
ಈಗ ಒಂದು ವಾರ ಇಟ್ಟರು ಕೂಡ ಆ ವೆಟ್ನೆಸ್ ಇದೆ ಆ ಲಡ್ಡು ಅಲ್ಲಿ, ಆ ಸುವಾಸನೆ ಇದೆ, ಅದೇ ರೀತಿ ಆ ರುಚಿ ಕೂಡ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಇವಾಗ ಅದೆಲ್ಲ ಚೇಂಜ್ ಆಗಿದೆ ಸರ್.
ಹ್ಮ್.
ನಾನು ತಿಂದಿದ್ದೇನೆ ಲಡ್ಡನ್ನು, ಚೆನ್ನಾಗಿದೆ.
ಸೊ ರೈಟು, ಈಗ ಕಾರ್ಯಕರ್ತರ ವಿಷಯಕ್ಕೆ ಬಂದರೆ, ವಿಶೇಷವಾಗಿ ನಮ್ಮ ಬಳ್ಳಾರಿ ಕಾರ್ಯಕರ್ತರಿಗೆ ವಿಷಯಕ್ಕೆ ಬಂದರೆ, ಬಹಳ ಗಟ್ಟಿಯಾದಂಥ ಕಾರ್ಯಕರ್ತರು ನಮ್ಮ ಬಳ್ಳಾರಿಯಲ್ಲಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು. ಸೊ ಆ ವಿಷಯಕ್ಕೆ ಬಂತಂತಂದರೆ ಮೇಲ್ನೋಟಕ್ಕೆ ನೋಡಿದ್ರೆ ಮೊನ್ನೆ ಕಾಂಗ್ರೆಸ್ನ ಹಿರಿಯ ನಾಯಕರಾದಂಥ ಕಲ್ಲುಕಂಬ ಪಂಪಪತಿಯವರು ಪ್ರೆಸ್ ಮೀಟ್ ಮಾಡಿ ತಮ್ಮ ಅಳಲನ್ನು ತೋಡ್ಕೋತಾರೆ, ಕಾರ್ಯಕರ್ತರಿಗೆ ಸರಿಯಾದಂಥ ಒಂದು ಅವಕಾಶ ಸಿಗ್ತಾ ಇಲ್ಲ ಅಂತೇಳಿ. ಆ ನಿಟ್ಟಿನಲ್ಲಿ ನೋಡೋದಾದರೆ ಯಾಕೆ ಬಳ್ಳಾರಿಯಲ್ಲಿ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ?
ನಿರ್ಲಕ್ಷ್ಯ ಅಂತೂ ಮಾಡ್ತಾ ಇಲ್ಲ ಸರ್. ಪ್ರತಿಯೊಬ್ಬರಿಗೂ ಸರ್ಕಾರ ಬಂದಾಗ ಎಷ್ಟೋ ಸಾವಿರಾರು ಜನ ಕಾರ್ಯಕರ್ತರು ಇದ್ದಾರೆ. ಪ್ರತಿಯೊಬ್ಬರಿಗೂ ಈ ಸರ್ಕಾರದಲ್ಲಿ ಇರೋದು ನಾಮಿನೇಟೆಡ್ ಪೊಸಿಷನ್ ತುಂಬ ಲಿಮಿಟೆಡ್ ಇರುತ್ತೆ ಸರ್.
ಹ್ಞೂ
ಎಷ್ಟು ಜನಕ್ಕಂತ ಕೊಡ್ಬೋದು ಅವರು, ಎಷ್ಟು ಜನಕ್ಕೆ ಕೊಡೋಕೆ ಆಸ್ಕಾರ ಇರುತ್ತೆ.
ಹ್ಞೂ
ಅದಕ್ಕಾಗಿ ತುಂಬ ಪೇಷನ್ಸ್ ಆಗಿರಬೇಕು. ಇವಾಗ ಈ ಒಂದು ಟರ್ಮ್ ಏನು ಕೊಟ್ಟಿದ್ದಾರೆ ಅವ್ರು 5 years ಏನಿರಲ್ಲ ಸರ್, 1.5 ವರ್ಷದಿಂದ 2 ವರ್ಷ ಅವ್ರಿಗೊಂದು ಟರ್ಮ್ ಇರುತ್ತೆ.
ಹ್ಞೂ 2 ವರ್ಷ 3 ವರ್ಷ ಇರುತ್ತೆ. ಹಾಂ.
ಆದಮೇಲೆ ಮತ್ತೆ ನಮ್ಮಂಥ ಕಾರ್ಯಕರ್ತರಿಗೆ ಅವಕಾಶ ಸಿಕ್ಕೇ ಸಿಗುತ್ತೆ.
ಹ್ಞೂ.
ಅದಕ್ಕಾಗಿ ಇದರಲ್ಲಿ ತುಂಬ ಪೇಷನ್ಸ್ ಆಗಿರಬೇಕು ಕಾಂಗ್ರೆಸ್ ಪಕ್ಷದಲ್ಲಿ.
ಅಲ್ಲ, ನಿಮ್ಮಷ್ಟು ಏನು ತಮ್ಮನ್ನು ತಾವು ಅರ್ಪಿಸ್ಕೊಂಡು ಅಂತರೂ ಕೂಡ ಈ ರೀತಿ ಕಾಯುವಂಥ ಪರಿಸ್ಥಿತಿ ಆಯ್ತಾ ಕಾಂಗ್ರೆಸ್ಸಲ್ಲಿ ಅಂತ? ಅಲ್ಲ, ಈ ಕೇಳಿ, ಯಾಕಂದರೆ ನಿಮಗೆ ಮಹಾನಗರ ಪಾಲಿಕೆ ನಿಮ್ಮ ಕಾಂಗ್ರೆಸ್ ವಶ ಇದೆ, MLAಗಳಿದ್ದಾರೆ, MPಗಳಿದ್ದಾರೆ, MLCಗಳನ್ನ ಗೆದ್ಕೊಂಡಿದ್ದಾರೆ ಮೊನ್ನೆ.
ಕಾಯುವಂಥ
ಇಷ್ಟಿದ್ರೂ ಕೂಡ ವಿಷ್ಣು ಬೋಯಪಾಟಿ ಅವರು ಖಾಲಿ ಕೂತ್ಕೋಬೇಕಂತಂದರೆ ಇದು ಕಾಂಗ್ರೆಸ್ ಸ್ವಲ್ಪ ವಿಚಾರ ಮಾಡಬೇಕಲ್ಲ ಇದನ್ನು.
ಖಾಲಿಯನ್ನು ಕೂತಿಲ್ಲ ಸರ್. ಪ್ರತಿ ಒಂದು ಕಾರ್ಯಕ್ರಮಕ್ಕೆ MLA ಅವರು ಖುದ್ದು ಫೋನ್ ಮಾಡಿ ಕರೀತಾರೆ ಎಲ್ಲ ಸರ್.
ಹಾಂ, ಅಲ್ಲ, ಕರೆಯೋದು ಬೇರೆ ಆಗುತ್ತೆ, ಅಧಿಕಾರ ಕೊಡಬೇಕಲ್ಲ ಸರ್.
ಅಧಿಕಾರ ಬಂದೇ ಬರುತ್ತೆ ಅಂತ ಅವರು ಹೇಳಿದ್ದಾರೆ.
ಹಾಂ.
MLA ಅವರು ಖುದ್ದು ಹೇಳಿದ್ದಾರೆ, ನನಗೊಬ್ರಿಗೆ ಅಲ್ಲ, ಯಾರ್ಯಾರು ಕಷ್ಟಪಡ್ತಾ ಇದ್ದಾರೆ ಅವ್ರಿಗೊಬ್ರಿಗೂ ಪ್ರತಿಯೊಬ್ಬರಿಗೂ ನೀವು ಪಕ್ಷದಲ್ಲಿ ಇವಾಗ ನೀವೇನು ಸೇವೆ ಮಾಡ್ತಾ ಇದ್ದಾರಲ್ಲ, ನೆಕ್ಸ್ಟ್ ನಮ್ಮ ಸರ್ಕಾರದಲ್ಲಿ ನೀವು ಬರ್ತೀರಿ, ಇನ್ನೊಂದು ನೆಕ್ಸ್ಟ್ ಟರ್ಮಲ್ಲಿ ನಾವು ಎಲ್ರಿಗೂ ಅವಕಾಶ ಕೊಡ್ತೀವಿ ಅಂತ ಹೇಳಿ ಖುದ್ದಾಗಿ ಹೇಳಿದ್ದಾರೆ ಅವರು.
ಹ್ಞೂ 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 ಬಂಡಾಯ ಹೊಗೆ ಆಡ್ಬಿಟ್ಟು ಬ್ಲಾಸ್ಟ್ ಏನಾದರೂ ಆಗ್ಬೋದೇನೋ ಅಂತ.
ಸರ್, ಬಂಡಾಯ ಅಂದರೆ ಬಂಡಾಯ ಹೇಳೋ ಚಾನ್ಸಸ್ ಏನಿಲ್ಲ ಸರ್.
ಹಾಂ, ಕಾಂಗ್ರೆಸ್ನ ಒಂದು ದಿನ ಫ್ಲಾಗ್ ಇಡ್ಲಾರ್ದ್ರು ಕೂಡ ಇವತ್ತು ಅಧಿಕಾರದಲ್ಲಿದ್ದಾರೆ.
ಯಾರೂ ಅಷ್ಟು ಆ ಥರ ಅಂದರೆ ಸರ್, ಈಗ ಅವರು ಫ್ಲಾಗ್ ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಇರೋರು ಕೊಟ್ಟಿದ್ದಾರೆ, ಕಾಂಗ್ರೆಸ್ ದುಡಿದಿದ್ದವರು ಕೊಟ್ಟಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಂಗ್ರೆಸ್ಸಲ್ಲಿ ದುಡಿದಿರೋರಿಗೆಲ್ಲ ಕೊಟ್ಟಿದ್ದಾರೆ ಸರ್.
ಹಾಂ, ರೈಟ್. ನೀವೇನು ಎಕ್ಸ್ಪೆಕ್ಟ್ ಮಾಡಂಗಿದ್ರಿ ಈ ಒಂದು ಕಾಂಗ್ರೆಸ್ ಕಡೆಯಿಂದ ಅಂತಂದರೆ?
ಸರ್, ಆ್ಯಕ್ಚುಲಿ ನಾನು ರಾಜಕೀಯಕ್ಕೆ ಬಂದಿದ್ದೆ ವಿತೌಟ್ ಎಕ್ಸ್ಪೆಕ್ಟೇಷನ್.
ಹ್ಞೂ
ನನ್ನಿಂದ ಕಾಂಗ್ರೆಸ್ಗೆ ಏನಾದರೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಬಂದಿದ್ದೀನಿ. ನಮ್ಮ ಬಳ್ಳಾರಿ ಜಿಲ್ಲೆಗೆ ಅದೇ ಕಾಂಗ್ರೆಸ್ ಪಕ್ಷಕ್ಕೆ ನನ್ನಿಂದ ಒಳಿತಾಗಬೇಕಂತ ಹೇಳಿ ನಾನು ಬಂದಿರೋನು. ಇವತ್ತಿನ ದಿನ ಸುಮಾರು ವರ್ಷಗಳಿಂದ ನಾನು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷನ ನಂಬಿಕೊಂಡು ಕೆಲಸ ಮಾಡ್ತಾ ಬಂದಿದ್ದೀನಿ. ನನಗೆ ಆ ಪೊಸಿಷನ್ ಕೊಡಬೇಕು ಅಂತ ಹೇಳಿ ಯಾರಿಗೂ ಕೇಳಿಲ್ಲ.
ಹ್ಞೂ
ನಾನು ಆ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್ ನನಗೆ. ನಾನು ಕಷ್ಟಪಡ್ತಾ ಇದ್ದೀನಿ. ನಾವು ಯಾವ ಸ್ಥಾನಮಾನದಲ್ಲಿ ನೀವು ಇಟ್ಟಿದ್ದೀರಿ ಇವತ್ತಿನ ಕಾರ್ಯಾಧ್ಯಕ್ಷನಾಗಿ ನಾನು
ಅಲ್ಲ ಸರ್, ರೈಟ್, ಓಕೆ, ನೀವು ಎಕ್ಸ್ಪೆಕ್ಟ್ ಮಾಡೋದ್ರೆ ಇರ್ಬೋದು, ನೀವು ಸಂದೇಶ ಕೊಡಬೇಕಲ್ಲ. ನೋಡಿ, ಬೋಯಪಾಟಿ ಅವರು ಅಷ್ಟು ಕಷ್ಟಪಟ್ಟರು ಕೂಡ ಇವತ್ತು ಯಾರು ಅವ್ರು ಗಮನಿಸ್ತಾ ಇಲ್ಲ ಅಂತ ಒಂದು ಸಂದೇಶ ಹೋಗುತ್ತಲ್ಲ ಸರ್, ತಪ್ಪು ಸಂದೇಶ ಹೋಗುತ್ತಲ್ಲ. ಮತ್ತು ಕಾರ್ಯಕರ್ತರು ಯಾವ ರೀತಿ ಯಾವ ಉತ್ಸಾಹದಿಂದ ಬರಬೇಕು ಅವರು?
ಸರ್ ಅದಕ್ಕೆ ಸರ್ 2000
BJP ಎಂಥ ತಳಮಟ್ಟದ ಒಬ್ಬ ಕಾರ್ಯಕರ್ತನ ತೊಗೊಂಡೋಗಿ MLA ಕೊಡ್ತಾರೆ, MP ಮಾಡಿಬಿಡ್ತಾರೆ, MLC ಮಾಡಿಬಿಡ್ತಾರೆ. ಬಟ್ ಆ ಪದ್ಧತಿ ಯಾಕಿಲ್ಲ ಕಾಂಗ್ರೆಸ್ಸಲ್ಲಿ ಅಂತ?
ಸರ್ ಎಲ್ಲ ಕ್ಷೇತ್ರಗಳಲ್ಲಿ ಒಂದೊಂದು ಆ ಸಂದರ್ಭ ಅನುಸಾರವಾಗಿ ಅದು ನಾಮಿನೇಟೆಡ್ ಪೊಸಿಷನ್ಸ್ ಕೊಡ್ತಾ ಇರೋದು ಸರ್.
ಹ್ಞೂ
ಒಂದು ಇವಾಗ ಮೊನ್ನೆ ಹಾಸ್ಪಿಟಲ್ ಒಂದು ಇವರಿಗೆ ಈ ಇಮಾಮ್ ನಿಯಾಜಿ ಅಂತ ಹೇಳಿ ಅವ್ರು ತುಂಬ ಹಳವ ನಿಷ್ಠಾವಂತ ಕಾರ್ಯಕರ್ತ, ಅವ್ರಿಗೆ ಕೂಡ ಅಧ್ಯಕ್ಷನಾಗಿ ಮಾಡಿದರು
ಹ್ಞೂ ಬೋಯಪಾಟಿ ಅವ್ರನ್ನ ಯಾಕೆ ಮಾಡ್ತಿಲ್ಲ ಅಂತ?
ಸರ್. ನೆಕ್ಸ್ಟ್ ಟರ್ಮ್ ಬರ್ತಾ ಇದೆ, ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ಬಂದಿಲ್ಲ ನೆಕ್ಸ್ಟ್ ಟೈಮ್ ಕೊಟ್ಟೇ ಕೊಡ್ತಾರೆ. ನನಗೂ ನಂಬಿಕೆ ಇದೆ, ನಮ್ಮ ಹಿರಿಯ ನಾಯಕರ ಮೇಲೆ ನಂಬಿಕೆ ಇದೆ, ನಮ್ಮ MLAಗಳು, ಅದೇ ರೀತಿ MPಗಳು, ನಮ್ಮ ನಾರಾ ಭರತ್ ರೆಡ್ಡಿ ಅವರು ಯುವ ಶಾಸಕರು, ಅದೇ ರೀತಿ ನಮ್ಮ ಮಾಜಿ ಮಂತ್ರಿಗಳಾದಂತಹ ನಮ್ಮ ನಾಗೇಂದ್ರಣ್ಣವರು, ರಾಜ್ಯಸಭಾ ಸದಸ್ಯರಾದಂಥ ನಮ್ಮ ನಾಸಿರ್ ಹುಸೇನ್ ಸರ್ ಅವರು, ಅದೇ ರೀತಿ ನಮ್ಮ ಬಳ್ಳಾರಿ ಜಿಲ್ಲೆಯ ನೂತನ MP ಆಗಿರೋಂಥ ನಮ್ಮ ತುಕಾರಾಮ್ ಸರ್ ಅವರು, ಅವರೆಲ್ಲರ ಮೇಲೆ ನಮ್ಮ ನಂಬಿಕೆ ಇದೆ.
ಹ್ಞೂ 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 ಹ್ಞೂ
100% ಮುಂದಿನ ದಿನಗಳಲ್ಲಿ ನಮ್ಮಂಥ ಕಾರ್ಯಕರ್ತರಿಗೆ 100ಕ್ಕೆ 100 ಅನುಕೂಲ ಮಾಡಿಕೊಡ್ತಾರೆ, ಒಳ್ಳೆಯ ಸ್ಥಾನಮಾನ ಕೊಡ್ತಾರೆ ಅಂತ ಹೇಳಿ ಭರವಸೆ ಇದೆ.
ನಮಗೆ ಬಂದ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ ಅಂತ ಒಂದು ಚರ್ಚೆ ನಮ್ಮಲ್ಲಿದೆ. ಸೊ ಆ ಒಂದು ಅಸಮಾಧಾನದಲ್ಲಿರ್ತಕ್ಕಂಥ ಕಾರ್ಯಕರ್ತರಾಗಿರಬಹುದು ಅಥವಾ ನಿಷ್ಠಾವಂತ ಕಾರ್ಯಕರ್ತರಾಗಿರ್ಬೋದು, ಎಲ್ಲದನ್ನು ನುಂಗ್ಕೊಂಡು ಹೋಗ್ತಿರ್ತಕ್ಕಂಥ ಕಾರ್ಯಕರ್ತರಾಗಿರ್ಬೋದು. ಇನ್ನೊಂದು ವಿಶೇಷವಾಗಿ ಅಂದರೆ ಮಹಿಳಾ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ಗಮನಿಸಿಲ್ಲ ಅನ್ನೋದೊಂದು ಚರ್ಚೆ ಇದೆ. ಹಾಗಾಗಿ ಒಟ್ಟಾಗಿ ಹೇಳೋದಾದರೆ ಎಲ್ಲ ಕಾರ್ಯಕರ್ತರಿಗೆ ನೀವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ ಈ ಒಂದು ವೇದಿಕೆ ಮೂಲಕ?
ಸರ್, ನಾವು ಎಷ್ಟು ಪೇಷನ್ಸ್ ಆಗಿರ್ತೀವೋ ಅಷ್ಟು ಒಳ್ಳೆಯದು ಕಾಂಗ್ರೆಸ್ ಪಕ್ಷದಲ್ಲಿ. ಹುಡುಕಾಡ್ಕೊಂಡು ಬಂದು ಪೊಸಿಷನ್ ಬರುತ್ತೆ ಸರ್. ಒಂದೊಂದು ಸಾರಿ ರಾಯಚೂರಲ್ಲೇ ಒಬ್ಬ ಬ್ಲಾಕ್ ಪ್ರೆಸಿಡೆಂಟ್ ಅವರು, ನಾವು ಮಸ್ಕಿ ಹೋಗಿದ್ವಿ ಬೈ ಎಲೆಕ್ಷನ್ಗೆ, ಒಬ್ಬ ಬ್ಲಾಕ್ ಪ್ರೆಸಿಡೆಂಟ್ ಅವರ ಕೆಲಸ ಕಾರ್ಯಗಳನ್ನು DK Shivakumar sir ಅವ್ರು ನೋಡಿ ಅವ್ರನ್ನ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯಕ್ಕೆ KPCC ಪ್ರಧಾನ ಕಾರ್ಯದರ್ಶಿ ಮಾಡೋದು ಅವ್ರನ್ನ. ಅಂದರೆ ಪ್ರತಿಯೊಬ್ಬ ಹಿರಿಯ ನಾಯಕರು ಎಲ್ಲ ಕಾರ್ಯಕರ್ತನ ಗಮನಿಸ್ತಾ ಇರ್ತಾರೆ. ಯಾವ ಸಂದರ್ಭದಲ್ಲಿ ಯಾರಿಗೆ ಏನು ಪೊಸಿಷನ್ ಕೊಡಬೇಕಂತೇಳಿ ಅವ್ರಿಗೆ ಗೊತ್ತಿರುತ್ತೆ. 100% ಈ ನೆಕ್ಸ್ಟ್ ಟರ್ಮಲ್ಲಿ ನಮ್ಮಂಥ ಯುವ ನಾಯಕರಿಗೆ 100ಕ್ಕೆ 100 ಒಳ್ಳೆ ನಾಮಿನೇಟೆಡ್ ಪದವಿ ಬರುತ್ತೆ ಅಂತ ಹೇಳಿ ನಾನು ನಂಬಿಕೆ ಇದೆ. ಮಿಕ್ಕಿದ ಯಾರ್ಯಾರು ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಯುವ ನಾಯಕರಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರು, ಕಾಂಗ್ರೆಸ್ ಕಟ್ಟಾಳುಗಳು, ಅವರು ದಯವಿಟ್ಟು ಎಲ್ಲ ಸಮಯವನ್ನು ಪಾಲಿಸಬೇಕು. ಪ್ರತಿಯೊಬ್ಬರು ಪೇಷನ್ಸಿಂದ ಕೆಲಸ ಮಾಡಿರಿ. ಮುಂದಿನ ದಿನಗಳಲ್ಲಿ 100ಕ್ಕೆ 100 ನಿಮಗೂ ನ್ಯಾಯ ಆಗುತ್ತೆ ಅಂಥೇಳಿ ನಾನು ಭರವಸೆಯಿಂದ ಹೇಳ್ತಾ ಇದ್ದೇನೆ.
ಸೊ ರೈಟು ವೀಕ್ಷಕರೇ, ಇದು ಈ ವಾರದ ಅತಿಥಿಯ ಆದಂತಹ ವಿಷ್ಣುವರ್ಧನ್ ಬೋಯಪಾಟಿ ಅವರು ನಮ್ಮ ಜೊತೆಗೆ ಸುದೀರ್ಘವಾಗಿ ಮಾತಾಡಿದರು. ಅವರ ಒಂದು ಕಾಂಗ್ರೆಸ್ ಅನುಭವ ಆಗಿರ್ಬೋದು, ರಾಜ್ಯದಲ್ಲಿ ರಾಷ್ಟ್ರದಲ್ಲಿರ್ತಕ್ಕಂಥ ಏನು ವಿಷಯಗಳ ಬಗ್ಗೆನೂ ಚರ್ಚೆ ಮಾಡಿದರು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಅಂತ್ಯವಾಗಿ ನಾನು ಹೇಳೋ ಒಂದು ಕಂಕ್ಲೂಷನ್ ಹೇಳೋ ಆಗಿದೆ ಅಂತಂದರೆ, ದಯವಿಟ್ಟು ಎಲ್ಲ ಪಕ್ಷ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, BSP ಆಗಿರ್ಬೋದು ಅಥವಾ JDS ಆಗಿರ್ಬೋದು, ಕಾರ್ಯಕರ್ತರಿಗೆ ಮೊದಲ ಆದ್ಯತೆಯನ್ನು ಕೊಡಿ. ಯಾರು ಅತ್ಯಂತ ಕಷ್ಟಕರವಾದ ಸ್ಥಿತಿಯಲ್ಲೂ ಕೂಡ ನಾವು ಕಾಂಗ್ರೆಸ್ನ ಅಥವಾ ಇರ್ಬೋದು, BJP ಆಯಿತು, ತಮ್ಮ ಸಿದ್ಧಾಂತಗಳನ್ನು ಯಾವುದೇ ಪಾರ್ಟಿ ಇರುವ ತಮ್ಮ ಸಿದ್ಧಾಂತಗಳಿಗೆ ಬಿಡದೇನೆ ಅವ್ರ ಜೊತೆ ನಿಂತ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರನ್ನ ಗಮನಿಸಲೇಬೇಕಾಗುತ್ತೆ. ಯಾಕಂದರೆ ನೀವು ಕಾರ್ಯಕರ್ತನ ಗಮನಿಸಿದ್ರೆ ನಿಮ್ಮ ಪಕ್ಷ ಉಳಿಯೋದು, ನೀವು ಉಳಿಯೋದು. ಹಾಗಾಗಿ ಈ ಒಂದು ವೇದಿಕೆ ಮೂಲಕ, ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಎಲ್ಲ ಪಕ್ಷದವರು ನಿಮ್ಮ ಕಾರ್ಯಕರ್ತರನ್ನು, ಮೂಲ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ಬಿಡದೇನೆ ಅವರಿಗೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಿಸೋದ್ರ ಮೂಲಕ ಅವ್ರ ಸಿದ್ಧಾಂತಕ್ಕೆ ಒಂದು ನೀವು ಗೌರವ ಕೊಟ್ಟಂತಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಜೊತೆಗೆ ಮತ್ತೆ ಭೇಟಿ ಆಗ್ತೇನೆ. ಎಲ್ಲರಿಗೂ ನಮಸ್ಕಾರ.